ಸ್ನೇಹಿತರೆ, ವಿಶೇಷವಾಗಿ ಇವತ್ತು ಅನಂತನ ಗಂಟು ರಂಗೋಲಿ ಅಂತಲೇ ಪ್ರಸಿದ್ಧಿಯನ್ನು ಪಡೆದಂಥ ಈ ರಂಗವಲ್ಲಿಯನ್ನು ಹೇಳ್ಕೊಡ್ತೀನಂತ. ಈ ರಂಗವಲ್ಲಿಯನ್ನು ಯಾಕೆ ಹಾಕಬೇಕು ಅಂತಂದರೆ, ಅನಂತ ಚತುರ್ದಶಿ ದಿವಸ ಈ ರಂಗವಲ್ಲಿಯನ್ನು ಹಾಕಿದರೆ ದಾರಿದ್ರ್ಯದ ಗಂಟು ಹರಿತದಂತ. ಅದಕ್ಕಾಗಿ ಈ ರಂಗೋಲಿ ಹೆಸರೇ ಅನಂತನ ಗಂಟು ರಂಗೋಲಿ. ಅನಂತನ ಗಂಟು ರಂಗೋಲಿ ಹಾಕಿದರೆ ಹರಿಯುವುದು ದಾರಿದ್ರ್ಯದ ನಂಟು ಅಂಥೇಳಿ ಅಮ್ಮ ಯಾವಾಗಲೂ ಹೇಳ್ತಿದ್ರು. ಅದಕ್ಕಾಗಿ ಈಗ ವಿಶೇಷವಾಗಿ ನಾಳೆ ದಿವಸ ನಿಮಗೆ ಪೂರ್ಣವಾಗಿ ಪೂಜೆ ಮಾಡಲಿಕ್ಕೆ ಆಗದೇ ಇದ್ದರೂ ಸಹ ಈ ರಂಗವಲ್ಲಿಯನ್ನು ಹಾಕಿ ಮಧ್ಯದಲ್ಲಿ ಶ್ರೀಕೃಷ್ಣ ದೇವರನ್ನು ಇಟ್ಟು ನೀವು ಅರಿಶಿನ ಕುಂಕುಮ ಗೆಜ್ಜೆ ವಸ್ತ್ರ ಏರಿಸಿದರೂ ಸಾಕು, ಎಷ್ಟೋ ಪುಣ್ಯದ ಫಲವನ್ನು ಪಡಿತೀರಿ, ದಾರಿದ್ರ್ಯ ದೂರ ಆಗ್ತದೆ. ಈಗಾಗಲೇ ನಾಳೆ ಯಾವ ಸಮಯದಲ್ಲಿ ಅನಂತ ಚತುರ್ದಶಿ ಆಚರಣೆ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟೀನಿ. ಈ ರಂಗವಲ್ಲಿಯನ್ನು ಯಾವ ರೀತಿ ಹಾಕಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಬರ್ರಿ. ಈ ವಿಶೇಷವಾದ ಫಲವನ್ನು ಕೊಡುವಂಥ ರಂಗೋಲಿಯನ್ನು ಎಲ್ಲಿ ಹಾಕಬೇಕು ಅಂದರೆ, ನೀವು ದೇವ್ರ ಮನೆಯಲ್ಲಿ ಜಾಗ ಇದ್ದರೆ ಹಾಕ್ರಿ, ದೇವ್ರ ಮನೆಯಲ್ಲಿ ಜಾಗ ಇಲ್ದಿದ್ರೆ ಒಂದು ಮಣೆ ಇಟ್ಟು ಹಾಕ್ಬೋದು. ಇಲ್ದಿದ್ರೆ ಹಾಲ್ನಲ್ಲಿ ಕೂಡ ಒಂದು ಕಡೆ ಸ್ವಚ್ಛವಾಗಿ ಒರೆಸಿ ಯಾರೂ ತುಳಿಲಾರದ ಜಾಗದಲ್ಲಿ ರಂಗವಲ್ಲಿಯನ್ನು ಹಾಕಿ ದೀಪವನ್ನು ಹಚ್ಚಿಟ್ಟು, ನಿಮಗೆ ಸಾಧ್ಯ ಆದರೆ ಮಧ್ಯದಲ್ಲಿ ಒಂದು ಕೃಷ್ಣನ ಇಟ್ಟು ಪೂಜೆಯನ್ನು ಮಾಡಬಹುದು. ಇಲ್ದಿದ್ರೆ ದೀಪವನ್ನು ಹಚ್ಚಿಟ್ಟು ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿದ್ರೂ ಸಾಕು, ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಹೆಂಗೆ ಹಾಕೋದು ಹೇಳ್ತೇನೆ. ಬಹಳ ಸರಳದ ಲಕ್ಷ ಕೊಟ್ಟು ನೋಡ್ರಿ. 15 ಚುಕ್ಕಿಗಳನ್ನು ಹಾಕ್ಕೊಂಡೇನಿ. ಇದೇ ರೀತಿಯಾಗಿ ಉದ್ದಕ್ಕೂ 15, ಅಡ್ಡಕ್ಕೂ 15, ಅಂದರೆ 15 ಇಂಟು 15 ಚುಕ್ಕೆಯನ್ನು ಹಾಕ್ಕೊಳ್ಬೇಕು. ಉದ್ದಕ್ಕೂ ಎಣಿಸಿದ್ರು 15 ಬರಬೇಕು, ಅಡ್ಡಕ್ಕೆ ಎಣಿಸಿದ್ರು 15 ಬರಬೇಕು. ಈಗ ಈ ಮಧ್ಯದ 3 ಚುಕ್ಕೆಗಳನ್ನು ಆ ಕಡೆಯಿಂದನೂ ಎಣಿಸಿದ್ರು ಮಧ್ಯದ 3 ಚುಕ್ಕೆಗಳ, ಈ ಕಡೆ ಎಣಿಸಿದ್ರು ಮಧ್ಯದಲ್ಲಿ 3 ಚುಕ್ಕೆಗಳು ಬರಬೇಕು. ಈ ಚುಕ್ಕೆಗಳಿಂದ ಈ 3 ಚುಕ್ಕೆಗಳನ್ನು ನಾನು ಸೇರಿಸ್ತಾ ಹೋಗ್ತೇನೆ ನೋಡ್ರಿ. ಈ 3 ಚುಕ್ಕೆಗಳನ್ನು ಸೇರಿಸ್ತೇನೆ, ಒಂದು ಗೆರೆಯನ್ನು ಎಳಿತೇನೆ. ಇದೇ ರೀತಿಯಾಗಿ 4 ಕಡೆಗೂ ನಾನು ಗೆರೆಗಳನ್ನು ಎಳಿಬೇಕು. ಈ ರೀತಿಯಾಗಿ ಈ ಕಡೆ ನಮಗೆ ಈ ಕಡೆನೂ 6 ಚುಕ್ಕೆಗಳು ಬರಬೇಕು, ಈ ಕಡೆನೂ 6 ಚುಕ್ಕೆಗಳು ಉಳಿಬೇಕು, ಮಧ್ಯದಲ್ಲಿ 3 ಚುಕ್ಕೆಗಳನ್ನು ಸೇರಿಸ್ಕೊಳ್ಬೇಕು. ಈ ರೀತಿಯಾಗಿ ನಂತರ ಎದುರಿಗೆ ಇರುವಂತಹ ಚುಕ್ಕೆಗೆ ನಾವು ಇದನ್ನು ಸೇರಿಸಬೇಕು. ಈ ರೀತಿಯಾಗಿ ಗೆರೆಗಳನ್ನು ಎಳಿಬೇಕು. ಇದೇ ಥರ ಗೆರೆಗಳನ್ನು ಇಲ್ಲೂ ಕೂಡ ನಾನು ಎಳ್ಕೊಳ್ತಾ ಇದ್ದೀನಿ ನೋಡ್ರಿ. ಈ ಮಧ್ಯದ ಚುಕ್ಕೆಗೆ ಒಂದು ಗೆರೆಯನ್ನು ಎಳ್ಕೊಂಡೆ. ಇದೇ ರೀತಿ ಎದುರಲ್ಲಿ ಸಿಗುವಂಥ ಆ ಚುಕ್ಕೆಗಳನ್ನು ಈ ರೀತಿ ಮಧ್ಯದಲ್ಲಿ ಕೂಡಿಸ್ಬೇಕು. ಇದೇ ಥರ ನಾವು ನಾಲ್ಕು ಕಡೆನೂ ಮಾಡ್ಕೊಳ್ಬೇಕಾಗ್ತದೆ. ಎದುರಲ್ಲಿ ಚುಕ್ಕಿ ನೋಡ್ರಿ, ಎದುರಿಗಿನ ಚುಕ್ಕಿಗೆ ಸೇರಿಸ್ಕೊಳ್ತಾ ಇದ್ದೀನಿ ಈ ರೀತಿಯಾಗಿ. ಇಲ್ಲೇನೂ ಕೂಡ ಒಟ್ಟು ನಾಲ್ಕು ದಿಕ್ಕಿಗೂ ಕಮಲ ಈ ರೀತಿಯಾಗಿ ಸುಂದರವಾಗಿ ಕಮಲಗಳು ಬರಬೇಕು. ನಾಲ್ಕು ಕಡೆನೂ ಇದೇ ರೀತಿಯಾಗಿ ಹಾಕೊಳ್ಳೋಣ. ಈ ರೀತಿ ಹಾಕ್ಕೊಂಡ್ಮೇಲೆ ಈ ರೀತಿ ಕಾಣಿಸ್ತದ. ಈಗ ನಾವು ಏನು ಉಳಿಸ್ಕೊಂಡಿರ್ತೇವಲ್ಲ ಈ ಚುಕ್ಕೆಗಳನ್ನು, 6 ಚುಕ್ಕಿಗಳಲ್ಲಿ ಮಧ್ಯಕ್ಕೆ 3 ಬರುವಂಥ ಈ ಚುಕ್ಕೆಗಳನ್ನು, ಅಂದ್ರೆ ಮೂಲೆಯಲ್ಲಿ ಬರುವಂಥ ಈ ಚುಕ್ಕೆಗಳನ್ನು ಸಹ ನಾವು ಕೂಡಿಸ್ಕೊಳ್ಬೇಕು. ಎದುರಲ್ಲಿ ಒಂದು ಚುಕ್ಕೆ ಕಾಣಿಸ್ಲಿಕ್ಕತ್ತದಲ್ಲ, ಅದನ್ನು ನಾವು ಸೇರಿಸ್ಕೊಳ್ಬೇಕು. ಈ ರೀತಿಯಾಗಿ ಸೇರಿಸ್ಕೊಂಡು ನಂತರ ಇದನ್ನು ಕೂಡ ನಾವು ವಿ ಆಕಾರದಲ್ಲಿ ಕೂಡ ನಾವು ಸೇರಿಸ್ಕೊಂಡ್ಬಿಡ್ತೇನೆ. ಇದೇ ಥರ ನಾಲ್ಕು ದಿಕ್ಕಿಗೂ ಹಾಕ್ಕೊಳ್ಬೇಕು. ಈಗ ಮಧ್ಯದಲ್ಲಿ ಇರುವಂಥ ಚುಕ್ಕೆಗಳಿಗೆ ನಾವು ಸೇರಿಸ್ತಾ ಹೋಗ್ತೇನೆ. ಮಧ್ಯದಲ್ಲಿರುವ ಚುಕ್ಕಿಗೆ ಈ ರೀತಿಯಾಗಿ ಅಷ್ಟದಳ ಕಮಲಕ್ಕೆ ಹಾಕ್ತೇವಲ್ಲ, ಅದೇ ರೀತಿ ಗೆರೆಗಳನ್ನು ಎಳ್ಕೊಳ್ಬೇಕು. ಈ ರೀತಿ ಗೆರೆಗಳನ್ನ ನೀಟಾಗಿ ಎಳೆದುಕೊಂಡ್ಮೇಲೆ ಇದನ್ನು ಕೂಡ ಅದೇ ರೀತಿಯಾಗಿ ಸೇರಿಸ್ತಾ ಹೋಗ್ತೇನೆ. ಈ ರೀತಿ ನೋಡ್ರಿ, ಎಷ್ಟು ಸರಳದ. ನೀವು ಹಾಕೋತ ಹೋದ್ರೆ ಬಹಳ ನಿಮಗೆ ಗೊತ್ತಾಗ್ಲಿಕ್ಕೆ ಶುರು ಆಗ್ತದ. ಆ ಏನು ಗೆರೆ ಎಳೆಯೋದಿರ್ತದಲ್ಲ, ಎದುರಲ್ಲಿ ಚಿಕ್ಕಿಗೆ ನಾವು ಗೆರೆಗಳನ್ನು ಕೂಡಿಸ್ತಾ ಕೂಡಿಸ್ತಾ ಹೋಗಬೇಕು. ಪೂರ್ಣ ಆದಾಗ ಈ ರೀತಿ ಕಾಣಿಸ್ತದ. ಈಗ ನಾಲ್ಕು ದಿಕ್ಕಿಗೂ ಹಾಕ್ಕೊಂಡ್ವಿ. ಇದನ್ನು ಈ ರೀತಿ ನೋಡ್ರಿ, ಈ ಮಧ್ಯದಲ್ಲಿ ನಾವು ಕಮಲ ಹಾಕಿದಾಗ ಈ ರೀತಿ ಕಾಣಿಸ್ತದ. ಈಗ ನಾವು ಇದೇ ರೀತಿಯಾಗಿ ಆ ಉಳಿದಿರೋ ಚಿಕ್ಕೆಗಳನ್ನು ಏನಿರ್ತದಲ್ಲ ಅಲ್ಲಿಂದ ನೀಟಾಗಿ ಗೆರೆಗಳನ್ನು ಈ ರೀತಿ ಎಳ್ಕೊಂಡು ಬರಬೇಕು. ಒಟ್ಟು 2 ಗೆರೆಗಳನ್ನು ಎಳಿಬೇಕಾಗ್ತವೆ. ಒಂದು ಈ ರೀತಿ, ಇನ್ನೊಂದು ಈ ರೀತಿಯಾಗಿ ಪಕ್ಕದಲ್ಲಿ ಗೆರೆಗಳನ್ನು ಒಟ್ಟು 6 ಗೆರೆಗಳು ಬರಬೇಕು. ಅದಕ್ಕೆ ಇದೇ ಈ ರೀತಿಯಾಗಿ ಗೆರೆಗಳನ್ನು ಎಳಿತಾ ಬರಬೇಕು. ಸುತ್ತಲೂ ಗೆರೆಗಳನ್ನು ಎಳೆದಾಗ ನಮಗೆ ಇನ್ನೂ ಒಂದು ತೋರಿಸ್ತೀನಿ ನೋಡ್ರಿ. ಈ ಕಡೆ ಗೆರೆಯನ್ನು ಎಳೆದು ತೋರಿಸ್ತೀನಿ. 1 2 3, ಆ ಮೂರನೇ ಗೆರೆಯಿಂದ ನಾವು ಪೂರ್ಣ ಕೆಳತನಕ ಒಂದು ಗೆರೆಯನ್ನು ಎಳ್ಕೊಳ್ಬೇಕು. ನೋಡ್ರಿ, ಇದೇ ರೀತಿಯಾಗಿ ಗೆರೆಯನ್ನು ಎಳ್ಕೊಳ್ಬೇಕು. ಪಕ್ಕದಲ್ಲಿಯೂ ಕೂಡ ಸಾಲು ಗೆರೆಗಳು ಕಾಣಿಸ್ತಲ್ಲ, ಅದಕ್ಕೂ ಕೂಡ ನಾವು ಅದೇ ರೀತಿಯಾಗಿ ಗೆರೆಗಳನ್ನು ಎಳ್ಕೊಳ್ಬೇಕು. ಇಲ್ಲೂ ಕೂಡ ನಾವು ಅದೇ ರೀತಿ ಗೆರೆಗಳನ್ನು ಎಳ್ಕೊಳ್ಬೇಕು. ಈಗ ನೋಡ್ರಿ, ಈ ರೀತಿ ಕಾಣಿಸ್ತದ. ಈಗ ನಾವು ಪಕ್ಕದಲ್ಲಿಯೂ ಕೂಡ ಗೆರೆ ಚುಕ್ಕಿಗಳ ಸಾಲು ಕಾಣಿಸ್ಲಿಕ್ಕತ್ತದಲ್ಲ, ಅದನ್ನೂ ಕೂಡ ನಾವು ಗೆರೆಗಳನ್ನು ಎಳ್ಕೊಳ್ಬೇಕು. ಹಾಂ ನೋಡ್ರಿ, ಇದು ಇದರಿಂದ ಈ ರೀತಿ ಗೆರೆಗಳನ್ನು ಎಳ್ಕೊಳ್ಬೇಕು. ನೀವು ಹಾಕ್ತಾ ಹೋದಂತೆ ನಿಮಗೆ ಕಾಣಿಸ್ಲಿಕ್ಕೆ ಶುರು ಆಗ್ತದೆ. ಈ ರೀತಿ ಗೆರೆಯನ್ನು ಹಾಕಿ ನಾಲ್ಕು ದಿಕ್ಕಿಗೂ ಇದೇ ಥರ ಗೆರೆಗಳನ್ನು ಹಾಕಿ, ಈಗೇನು ಗೆರೆ ಉಳಿದದಲ್ಲ ಅದನ್ನು ಅಲ್ಲಿಂದ ಹಿಡಿದು ಇಲ್ಲಿಗೆ ಒಂದು ಗೆರೆ, ಪಕ್ಕದಲ್ಲಿ ಒಂದು ಗೆರೆ, ಇದೇ ರೀತಿಯಾಗಿ ಅಷ್ಟೂ ಗೆರೆಗಳನ್ನು ನಾವು ನೀಟಾಗಿ ಕೂಡಿಸ್ಕೊಂಡ್ಬಿಡ್ಬೇಕು. ಈ ರೀತಿಯೂ ಒಂದು ಗೆರೆಯನ್ನು ಎಳೆದು ಕೂಡಿಸ್ಕೊಂಡ್ಬಿಡ್ಬೇಕು. ಈಗ ನಾಲ್ಕೂ ಕಡೆ ಹಾಕಿದಾಗ ಈ ರೀತಿ ಕಾಣಿಸ್ತದ. ಈಗ ಅದನ್ನು ಸಹ ನಾವು ಕೂಡಿಸ್ತಾ ಹೋಗ್ತೇವೆ ನೋಡ್ರಿ. ಮಧ್ಯದಲ್ಲಿ ಕೂಡ ನಮಗೆ ಗೆರೆಗಳು ಕಾಣಿಸ್ತದ, ಅದನ್ನು ಕೂಡ ನಾನು ಸೇರಿಸ್ತಾ ಸೇರಿಸ್ತಾ ಹೋಗ್ತಾ ಇದ್ದೀನಿ. ಇಲ್ಲಿಂದ ಹಿಡಿದು ಈ ಗೆರೆ ಈ ರೀತಿ ನೀವು ಹಾಕ್ತಾ ಹೋದರೆ ನಿಮ್ಗೆ ಕಾಣಿಸ್ತದ. ನಾ ಅದನ್ನು ಕೂಡ ಕೂಡಿಸ್ತೀನಿ ಈಗ ಈ ರೀತಿ. ಇದೇ ರೀತಿಯಾಗಿ ಎಲ್ಲ ಕಡೆಗಳು ಚಿಕ್ಕೆಗಳನ್ನು ಹಾಕೊಂಡಿರ್ತೇವಲ್ಲ, ಎಲ್ಲ ಕಾಣಿಸ್ತದ. ಈ ರೀತಿ ಹಾಕೋತಾ ಹೋಗಿ ನಂತರ ನಾವು ಈಗ ಈ ಒಂದು ಗೆರೆಯನ್ನು ಇಲ್ಲಿ ಸೇರಿಸ್ತೀವಿ. ಇದೇ ರೀತಿಯಾಗಿ ನಾಲ್ಕು ಕಡೆನೂ ನಾವು ಸೇರಿಸ್ತಾ ಎಲ್ಲೆಲ್ಲಿ ಗೆರೆಗಳನ್ನ ಎಳಿದಾವೋ ಅಲ್ಲೆಲ್ಲ ಸೇರಿಸ್ತಾ ನಾಲ್ಕು ಕಡೆಗೂ ಇದೇ ರೀತಿ ಗೆರೆಗಳನ್ನು ಸೇರಿಸ್ತಾ ಸೇರಿಸ್ತಾ ಹೋಗ್ತೀವಿ. ನಂತರ ಮಧ್ಯದಲ್ಲಿ ಏನು ಬರ್ತದಲ್ಲ, ಈಗ ಈ ಮಧ್ಯದಲ್ಲಿ ಅದಕ್ಕೆ ಅಷ್ಟದಳ ಕಮಲ ಅಥವಾ ಪದ್ಮ ಅಂತ ಹೇಳ್ತೀವಿ. ಇಲ್ಲಿ ನಾಲ್ಕು ಕಡೆಗೂ ನಾವು ಪದ್ಮವನ್ನು ಹಾಕಬೇಕು. ಈ ರೀತಿಯಾಗಿ ಮೇಲೆ ಒಂದು ಶ್ರೀಕಾರ ಹಾಕಬೇಕು. ಈ ರೀತಿ ನಾಲ್ಕೂ ದಿಕ್ಕಿಗೂ ಹಾಕಿದಾಗ ಈ ರೀತಿ ಕಾಣಿಸ್ಲಿಕ್ಕೆ ಶುರು ಆಗ್ತದೆ. ನಂತರ ನೀವು ಮೇಲೆ ಒಂದು ಶ್ರೀಕಾರವನ್ನು ಹಾಕ್ಕೊಂಡೇ ಶುರು ಮಾಡಬೇಕು. ಈ ರೀತಿ ಆದಮೇಲೆ ಮಧ್ಯದಲ್ಲಿ ಒಂದು ಮಂಡಲವನ್ನು ಅಂದರೆ ಸರ್ಕಲ್ ಹಾಕಿದರೆ ಸಾಕು. ಈ ರೀತಿ ತುಪ್ಪದ ದೀಪವನ್ನು ಹಚ್ಚಿಟ್ಟು ಮಧ್ಯದಲ್ಲಿ ಕೃಷ್ಣದೇವರನ್ನು ಇಟ್ಟು ಪೂಜೆಯನ್ನು ಸಹ ಮಾಡ್ಬೋದು. ಈ ರೀತಿಯಾಗಿ ಬಹಳನೇ ಸರಳವಾಗಿರುವಂಥ ಅನಂತನ ಗಂಟು ರಂಗೋಲಿ ಅಂತಲೇ ಪ್ರಸಿದ್ಧಿ ಪಡೆದದ. ಈ ರಂಗವಲ್ಲಿಯನ್ನು ಹಾಕಿದರೆ ದಾರಿದ್ರ್ಯದ ನಂಟು ಹರಿತದಂತ. ಅದಕ್ಕಾಗಿ ಅನಂತ ಚತುರ್ದಶಿ ದಿವಸ ವಿಶೇಷವಾಗಿ ಅನಂತನ ಗಂಟು ರಂಗೋಲಿಯನ್ನು ಹಾಕಬೇಕು ಅಂಥೇಳಿ ನಮ್ಮ ಪೂರ್ವಜರು ಏನೇನು ಹೇಳ್ಕೊಟ್ರೋ ಅವು ಯಾವೂ ಸುಳ್ಳಲ್ಲ. ನಾಳೆ ದಿವಸ ಪ್ರತಿಯೊಬ್ಬರು ಹಾಕ್ರಿ, ನಿಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಈಗಾಗಲೇ ಬೇಕಾದಷ್ಟು ಜನರು ಕಮೆಂಟ್ಸ್ ಕೂಡ ಹಾಕ್ಯಾರ, ನಿಮಗೂ ಕೂಡ ಒಳ್ಳೇದಾಗ್ತದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಪೂಜೆಯನ್ನು ವಿವರವಾಗಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.